ಸ್ವಾದ ಸರೋವರಕ್ಕೆ ಸ್ವಾಗತ. ನಾನು ಲತಾ ಜಯರಾಮ್. ವೀಕ್ಷಕರೇ, ಇವತ್ತು ನಾನು ನವರಾತ್ರಿಗೆ ಖೀರ್ ಅಂತಾರಲ್ಲ, ಅಥವಾ ಹಾಲು ಪಾಯಸ, ಅಕ್ಕಿ ಹಾಲು ಪಾಯಸ ಮಾಡಿ ತೋರಿಸಿದ್ದೀನಿ. ಇದು ಬಹಳ ಸುಲಭವಾಗಿ ಮಾಡ್ಕೋಬೋದು. ಹೇಗೆ ಮಾಡಬೇಕು ಅಂತ ತೋರಿಸ್ತೀನಿ. ಬೇಗನೂ ಆಗತ್ತೆ. ಅಕ್ಕಿ ನೆನೆಸೋದು ಒಂದು ಸ್ವಲ್ಪ ಸಮಯ ತಗೋತೆ. ನೀವು ಅಕ್ಕಿ ನೆನೆಸ್ಬಿಟ್ಟು ಬಾಕಿ ಕೆಲಸಗಳೆಲ್ಲ ಮಾಡ್ಕೊಳ್ಳೋದ್ರೊಳಗೆ, ಪೂಜೆ ತಯಾರಿ ಮಾಡ್ಕೊಳ್ಳೋದ್ರೊಳಗೆ ಅಕ್ಕಿ ನೆಂದು ಹೋಗುತ್ತೆ. ಆಮೇಲೆ ಸುಲಭವಾಗಿ ಪಾಯಸ ಮಾಡ್ಬೋದು. ಒಂದು ಹತ್ತು ನಿಮಿಷದೊಳಗೆ ನಮ್ಮ ಪಾಯಸ ಆಗೋಗುತ್ತೆ. ನಮ್ಮ ಸ್ವಾದ ಸರೋವರ ಚಾನಲ್ ಯಾರ್ಯಾರು ನೋಡ್ತಾ ಇದ್ದೀರೋ ದಯವಿಟ್ಟು ಎಲ್ಲರೂ ಸಬ್ಸ್ಕ್ರೈಬ್ ಮಾಡಿ ನೋಡಿ, ಲೈಕು ಶೇರ್ ಮಾಡಿ, ನಮಗೆ ಸಪೋರ್ಟ್ ಮಾಡಿ. ಈಗ ಪಾಲ್ ಖೀರ್ ಅಥವಾ ಹಾಲು ಅಕ್ಕಿ ಹಾಲು ಪಾಯಸ ಮಾಡೋದು ನೋಡೋಣ ಬನ್ನಿ. ಖೀರ್ ಅಥವಾ ಹಾಲು ಪಾಯಸ ಮಾಡ್ಕೊಳ್ಳೋಕ್ಕೆ ನಾನು ಎರಡು ಟೇಬಲ್ ಸ್ಪೂನ್ ತುಪ್ಪ ಹಾಕೋತಾ ಇದ್ದೀನಿ. ಈಗ ಒಂದು ಟೇಬಲ್ ಹಾಕಿದ್ದೀನಿ, ಒಂದು ಟೇಬಲ್ ಸ್ಪೂನು. ಇವಾಗ ಇನ್ನೊಂದು ಟೇಬಲ್ ಸ್ಪೂನ್ ಹಾಕೋಣ. ಹಾಕಿ ಇದು ಚೆನ್ನಾಗಿ ಕರಗಲಿ. ತುಪ್ಪ ಕಾದಿದೆ. ಇವಾಗ ಒಂದು ಹತ್ತು ಬಾದಾಮಿನ ಪೀಸ್ ಮಾಡಿ ಇಟ್ಕೊಂಡಿದ್ದೀನಿ, ಇದನ್ನು ಹಾಕೊಳ್ಳೋಣ. ಅದರಂತೆ ಒಂದು ಹತ್ತು ಗೋಡಂಬಿನೂ ಪೀಸ್ ಮಾಡಿ ಇಟ್ಕೊಂಡಿದ್ದೀನಿ. ಮತ್ತು ಒಂದು ಹದಿನೈದು ಒಣದ್ರಾಕ್ಷಿ ಹಾಕ್ಕೊಂಡಿದ್ದೀನಿ, ಅದನ್ನು ಹಾಕೊಂಡ್ಬಿಡೋಣ ಇದಕ್ಕೆ. ಇದು ಚೆನ್ನಾಗಿ ಹುರಿದಾದ್ಮೇಲೆ ನಾನು ಮೂರು ಟೇಬಲ್ ಸ್ಪೂನಷ್ಟು ನಾವು ರೆಗ್ಯುಲರ್ ಅನ್ನ ಅನ್ನ ಏನು ಮಾಡ್ತೀವಲ್ಲ ಅಕ್ಕಿ ಇಟ್ಕೊಂಡಿದ್ದೀನಿ, ಆ ಅಕ್ಕಿನೂ ಇದಕ್ಕೆ ಸೇರಿಸ್ಬಿಡೋಣ. ಈ ಅಕ್ಕಿನ, ಈ ಮೂರು ಟೇಬಲ್ ಸ್ಪೂನ್ ಅಕ್ಕಿನ ನಾನೊಂದು ಅರ್ಧ ಗಂಟೆ ಕಾಲ ತೊಳ್ಕೊಂಡು ನೆನೆಸಿಟ್ಟಿದ್ದೆ. ನೆನೆಸಿಟ್ಟಿದ್ದ ಅಕ್ಕಿನ ಇವಾಗ ಹಾಕ್ಕೊಂಡು ಸ್ವಲ್ಪ ಹುರ್ಕೊಳ್ಳೋಣ. ಸ್ವಲ್ಪ ಅದು ಅಕ್ಕಿ ಹುರಿದ ಪರಿಮಳ ಬರಬೇಕು, ಮತ್ತು ಸ್ವಲ್ಪ ಅಕ್ಕಿ ಬಣ್ಣ ಬದಲಾಗಬೇಕು, ಅಷ್ಟವರೆಗೂ ಹುರಿಯೋಣ. ಅಕ್ಕಿ ಚೆನ್ನಾಗಿ ಹುರಿದಿದೆ. ಇವಾಗ ನಾವೊಂದು ಸ್ವಲ್ಪ ನಂದಿನಿ ಹಾಲು ತೊಗೊಂಡಿದ್ದೀನಿ. ಗಟ್ಟಿ ಫುಲ್ ಫ್ಯಾಟ್ ಮಿಲ್ಕ್ ಇದೆಯಲ್ಲ ಅದು ತೊಗೊಂಡಿದ್ದೀನಿ. ಅರ್ಧ ಲೀಟ್ರಷ್ಟು ತೊಗೊಂಡಿದ್ದೀನಿ. ಅದು ಕಾಸಿ ಆರಿಸ್ಕೊಂಡಿದ್ದೀನಿ. ಅದು ಪೂರ್ತಿ ಇದಕ್ಕೆ ಹಾಕ್ಬಿಡೋಣ. ಹಾಕ್ ಹಾಲು ಹಾಕ್ಬಿಟ್ಟು ಮಿಕ್ಸ್ ಮಾಡಿಬಿಡೋಣ ಒಂದ್ಸಲ. ಮಿಕ್ಸ್ ಮಾಡಿಬಿಟ್ಟು ಒಂದು ಬಿಸಿಲು ಬರುವಷ್ಟು ಕುಕ್ಕರ್ನ ಕೂಗಿಸ್ಬಿಡೋಣ. ಕುಕ್ಕರ್ ಕೂಗಿದೆ. ನಾವು ಒಂದ್ಸಲ ಕೂಗಿಸ್ಬೇಕು ಅಂದ್ಕೊಂಡಿದ್ದೆ, ಬಂದು ಆಫ್ ಮಾಡೋದ್ರೊಳಗೆ ಒಂದು ಎರಡು ಸಲ ಕೂಗ್ಬಿಡ್ತು. ನೋಡಿ, ಅಕ್ಕಿ ಹಾಲು ಎಲ್ಲ ಸೇರಿ ಎಷ್ಟು ಗಟ್ಟಿಯಾಗಿದೆ ಇವಾಗ. ಅದು ಹೋಗ್ತಾ ಹೋಗ್ತಾ ಇನ್ನೊಂದಿಷ್ಟು ಗಟ್ಟಿ ಆಗುತ್ತೆ. ಇವಾಗ ಒಂದು ಕಪ್ಪಷ್ಟು, ಅಂದರೆ ಒಂದು ಟೂ ಹಂಡ್ರೆಡ್ ಗ್ರಾಮ್ಸ್ ಇದೆ ಇದು. ಟೂ ಹಂಡ್ರೆಡ್ ಗ್ರಾಮ್ಸ್ ಅಷ್ಟು ಸಕ್ಕರೆ ಸೇರಿಸ್ತಾ ಇದ್ದೀನಿ. ಸಕ್ಕರೆ ಹೆಚ್ಚಿಗೆ ಬೇಕಾದವರು ಹೆಚ್ಚಿಗೆ ಸೇರಿಸ್ಕೋಬೋದು. ಈ ಸಕ್ಕರೆ ಹಾಕಿದ್ಮೇಲೆ ಒಂದು ಸ್ವಲ್ಪ ನೀರು ಬಿಟ್ಕೊಳ್ಳುತ್ತೆ. ಒಂದು ಎರಡು ನಿಮಿಷ ಇದನ್ನು ಹೀಗೆ ಮಿಕ್ಸ್ ಮಾಡ್ತಾ ಇರೋಣ ಸಕ್ಕರೆ ಕರಗೋವರೆಗೂ.
ಇವಾಗ ಒಂದು ಹನ್ನೆರಡು ಏಲಕ್ಕಿ ಪುಡಿ ಮಾಡಿ ಇಟ್ಕೊಂಡಿದ್ದೀನಿ, ಏಲಕ್ಕಿ ಹಾಕ್ಬಿಡೋಣ. ಏಲಕ್ಕಿ ಹಾಕಿ ಒಂದು ನಿಮಿಷ ಆದ ತಕ್ಷಣ ಅದಕ್ಕೆ ಈ ಚಿರೋಂಜಿ ಸೀಡ್ಸ್ ಇದೆಯಲ್ಲ, ಇದನ್ನು ಹಾಗೆ ಚಿರೋಂಜಿ ಬೀಜ ಅಂತಾರಲ್ಲ, ಇದು ಫ್ಲೇವರ್ ಕೊಡುತ್ತೆ, ನಟ್ಟಿ ಫ್ಲೇವರ್ ಕೊಡುತ್ತೆ. ಇದನ್ನು ಇದ್ರ ಜೊತೆಗೆ ತುಪ್ಪದಲ್ಲಿ ಏನು ಹುರ್ಕೊಳ್ಳೋದು ಬೇಡ, ಡೈರೆಕ್ಟಾಗಿ ಹಾಗೆ ಹಾಕಿ ಮಿಕ್ಸ್ ಮಾಡಿಬಿಟ್ಟು ಒಂದು ನಿಮಿಷ ಕುದಿಸ್ಬಿಟ್ಟು ಆಮೇಲೆ ಆಫ್ ಮಾಡಿಬಿಡು. ವೀಕ್ಷಕರೇ, ಹಾಲು ಪಾಯಸ ಅಥವಾ ಅಕ್ಕಿ ಹಾಲು ಪಾಯಸ ಖೀರು ಆಗಿದೆ. ಇದು ಇವತ್ತು ನವರಾತ್ರಿ ದೇವಿಗೆ ನಮ್ಮ ಮನೇಲಿ ನೈವೇದ್ಯ, ಸುಲಭವಾಗಿ ಮಾಡ್ಕೋಬೋದು. ಹೀಗೆ ನೀವು ಮನೇಲಿ ಮಾಡ್ಕೊಳ್ಳಿ. ಇಷ್ಟು ಹೇಳಿ ನಮ್ಮ ಈ ವಿಡಿಯೋನ ಮುಗಿಸ್ತಾ ಇದ್ದೀವಿ. ಮುಂದಿನ ವಿಡಿಯೋ ಸಿಗೋಣ. ಅಷ್ಟವರೆಗೂ ನಮಸ್ಕಾರಗಳು.